Hallelujah, praise the Lord. ದೇವರ ಪರಿಶುದ್ಧ ಸ್ತೋತ್ರ. ದೇವರ ಒಳ್ಳೆಯವನು ಯಾವಾಗಲೂ ನಮಗೆ ಒಳ್ಳೆ ಮಾಡುವಂಥ ದೇವರಿಗೆ ಸ್ತೋತ್ರ. Praise the Lord. ದೇವರು ಆರಾಧನೆ ಅಂತ ಅಷ್ಟು ಮಾತ್ರ ಅಲ್ಲ, ನಾವು ಕಳೆದ ವಾರ ನಾವು ಕೇಳಿದ್ದೀವಿ ಜೀವದ ಮಾರ್ಗ. Praise the Lord. ಅದಕ್ಕೆ ಮುಂಚಿನ ವಾರ ನಾವು ಕೇಳಿದ್ದೀವಿ ಲೋಕರಕ್ಷಕನಾದ ಯೇಸು ಮಾಡಿದ ಅದ್ಭುತ. Hallelujah, hallelujah, Praise the Lord.
Hallelujah.
ನನಗೆ ಮೊನ್ನೆ ಸಹೋದರಿ ಫೋನ್ ಮಾಡಿ ಕೇಳಿದರು, ಯಾವಾಗಲೂ ಬ್ರದರ್ ನೀವು ಮಾತಾಡುವಾಗ ಸಪ್ರೇಷನ್ ಸಪ್ರೇಷನ್ ಹೇಳ್ತೀರಿ, ಪರಿಶುದ್ಧ ಜೀವಿತ ಹೇಳ್ತೀರಿ, ಅದರಲ್ಲಿ ನಿಮಗೆ ಲಾಭ ಏನಾಯ್ತು? Praise the Lord. ಯಾಕೆ ನಾನು ಹೇಳಿದೆ, ಯೇಸು ಕ್ರಿಸ್ತನ್ ನಂಬಿದ ನಂತರ ಹೋರಾಟಗಳು ಶೋಧನೆ ಬಂತು, ಆದರೆ ದೇವರ ಸನ್ನಿಧಿಯಲ್ಲಿ ಕೂತ್ಕೊಳ್ಳುವಾಗ ದೇವರು ನನಗೆ ಎಲ್ಲಾ ವಿಷಯ ಬಿಡುಗಡೆ ಕೊಟ್ಟ. Praise the Lord. ಯಾವಾಗ ನಾವು ಲೋಕವನ್ನು ಮುಟ್ಟುವುದಿಲ್ಲ ಅಥವಾ ಲೋಕಕ್ಕೆ ಲೋಕದ ಮಾಯೆಗೆ ನಾವು ಒಳಗಾಗುವುದಿಲ್ಲ, ಪರಿಶೋಧನೆ ಬರಬಹುದು. Praise the Lord. ಆ ಸತ್ಯೋಪದೇಶ, ಸತ್ಯದ ಆತ್ಮನು ಅಭಿಷೇಕ. Praise the Lord.
Praise Lord.
ದಿನದಿಂದ ದಿನಕ್ಕೆ ನಾವು ಅಭಿಷೇಕ ಹೊಂದುವಾಗ ಆ ಅಭಿಷೇಕ ನಮ್ಮನ್ನು ಏನು ಮಾಡ್ತದೆ? ಬರುವ ಮುಂದೆ ಮುಂದೆ ಬರುವಂತ ಎಲ್ಲಾ ಪಿಶಾಚಿ ಅಥವಾ ಸೈತನ್ನ ಕ್ರಿಯೆಗಳನ್ನು ಲಯಪಡಿಸ್ತೇವೆ. Praise the Lord, hallelujah. ಈ ಲೋಕದಲ್ಲಿ ಜೀವಿಸುವಾಗ ಕೂಡ ಅವರು ನನಗೆ ಇನ್ನೊಂದು ಪೋಸ್ಟ್ ಹೇಗೆ ಕೇಳಿದ್ರು, ಈ ಲೋಕದಲ್ಲಿ ಹಾಗಾದ್ರೆ ದೇವರ ಮಕ್ಕಳಿಗೆ ದೇವರು ಏನಾದರೂ ಆಶೀರ್ವಾದ ಕೊಡ್ತಾನೆ? ದೇವರು ನಿಜವಾಗ್ಲೂ ಆಶೀರ್ವಾದ ಕೊಡ್ತಾನೆ. Praise the Lord. ನಾನು ಎರಡು ಒಂದು ಒಂದೇ ಮುಂಚೆ ಹೇಳಿದೆ, ನಿತ್ಯ ಜೀವಿತ ಆಶೀರ್ವಾದ. Praise the Lord. ಈ ಲೋಕದಲ್ಲಿ ಕೂಡ ಇವತ್ತು ನನ್ನ ವಾಕ್ಯ ಪ್ರಸಂಗ ಕೂಡ ಅದೇ, ನಮಗೆ ದೇವರು ಸೌಭಾಗ್ಯ ಕೊಡುವಂತಾನೆ. Praise the Lord. ದೇವರು ನಮಗೆ ಏನು ಕೊಡ್ತಾನೆ? ಸೌಭಾಗ್ಯವನ್ನು ಕೊಡುತ್ತೆ. Praise the Lord. ಈ ಲೋಕದಲ್ಲಿ ಜೀವಿಸುವಾಗ ಅದು ನನಗೆ ಲೋಕದವರು ಜೀವಿಸ್ತಾರೆ ಅಂತ ಹೇಳಲಿಕ್ಕೆ ಜೀವಿಸ್ಲಿಕ್ಕೆ ಆಗುದಿಲ್ಲ. ಸಪ್ರೇಷನ್ ಈಗ ಹೇಳ್ತೇನೆ. Praise the Lord. ಪರಿಶುದ್ಧ ಜೀವಿತ ದೇವರ ವಾಕ್ಯಕ್ಕೆ ವಿಧೇಯವಾಗಬೇಕು. ಇಕ್ಕಟ್ಟದ ಬಾಗಿಲು. Praise the Lord, hallelujah.
Praise the Lord.
ಎಲ್ಲರೂ ಭರತನಾಟ್ಯ ಮಾಡ್ತಾ ಅಂದ್ರೆ ನಮಗೆ ಭರತನಾಟ್ಯ ಆಗುದಿಲ್ಲ. Praise the Lord. ನಾನಿಲ್ಲಿ ನಾವು ಎಷ್ಟು ವರ್ಷ ದೇವರು ಜೀವಿಸ್ತೇವೆ, ಕಷ್ಟ ಶೋಧನೆ ಬಂತು, ಆದರೆ ದೇವರು ಎಂದೂ ನಮ್ಮನ್ನು ಕೈ ಬಿಡಲಿಲ್ಲ. ದೇವರು ಸಮಾಧಾನ ಜೀವಿತ ಕೊಟ್ಟ, ಆನಂದ ಮೇಲೆ ಆನಂದ ಕೊಟ್ಟ. Praise the Lord. ಬನ್ನಿ ಬನ್ನಿ ಮುಳುಗಿ ಎದ್ದೇ, ಬನ್ನಿ ಮುಳುಗಿ ಎದ್ದೇಳಿ ಅಂತೇಳಿ ಒನ್ ಬೈ ಒನ್ ಸರ್ಪ ಅಂತೇಳಿ ನಾವು ಹಾಗೆ ಪ್ರಸಂಗ ಮಾಡಿಸಿಲ್ಲ, ಅದು ಗೊತ್ತಿಲ್ಲ. ಅದರಿಂದಾಗಿ ದೇವರು ಸಂತೋಷವಾಗಿ ಸಮಾಧಾನವಾಗಿ ರಾಜನಾದ ಅರಸನಾದ ಯೇಸು ಕ್ರಿಸ್ತನು ನಮ್ಮನ್ನು ಅರಸನಾಗಿ ನೋಡ್ತಾನೆ. Praise the Lord, hallelujah.
Amen.
ಯಾವ ಹಣ ಅಲ್ಲ, ಯಾವ ಕಂಪನಿ ಅಲ್ಲ, ಯಾವ ಆಸ್ತಿ ಅಲ್ಲ, ಯಾವ ನೆರೆಕರೆ ಅಲ್ಲ ಅಥವಾ ಬ್ಯಾಂಕ್ ಬ್ಯಾಲೆನ್ಸ್ ಅಲ್ಲ, ಕ್ರಿಸ್ತನೆಂಬ ಯೇಸು ಕ್ರಿಸ್ತನ್ ಮಾತ್ರ ಜೀವ ಸ್ವರೂಪ ದೇವರು ನಡೆಸ್ತಾರೆ. Praise the Lord.
Praise Lord.
ಹಿಂದಿಯಲ್ಲಿ ಒಂದು ಸಾಂಗ್ ಉಂಟು, ನಾವು ಹೀಗೆ ಹಾಡ್ತೇವೆ, ಜೀವಿತೆ ಜೀವಿತೆ ಮೇರೆ ಚುಡಾನೆ ವಾಲ, ಸಂದೇಹ ನಹೀ ಕೋಯಿ ಸಂದೇಹ ನಹೀ. Praise the Lord. ಜೀವಿತೆ ಜೀವಿತೆ ಮೇರೆ ಚುಡನೆ ವಾಲ, ಸಂದೇಹ ನಹೀ ಸಂದೇಹ ನಹೀ ಉಸೆ ಕೋಯಿ ಸಂದೇಹ ನಹೀ. Praise the Lord. ಜೀವಿಸ್ತಿದ್ದಾನೆ ಜೀವಿಸ್ತಿದ್ದಾನೆ ನನಗೆ ಬಿಡುಗಡೆ ಕೊಟ್ಟವನು, ಅದ್ರಲ್ಲಿ ಸಂಶಯವಿಲ್ಲ, ಸಂಶಯವಿಲ್ಲ. Praise the Lord, ನನಗೆ ಬಿಡುಗಡೆ ಕೊಟ್ಟ ಯೇಸು ಕ್ರಿಸ್ತನು ಇವತ್ತು ನಾವು ರಾಗಾಡಿದ ಹಾಗೆ ಮರಣ ಪಾತಾಳ ಜಯಿಸಿದವರು, ಆದರೆ ಸ್ವರ್ಗ ಸಿಂಹಾಸನದಲ್ಲಿ ಜೀವನ ಅರಸನಾಗಿ ನನಗೋಸ್ಕರ ನಿಮಗೋಸ್ಕರ ಜೀವಿಸ್ತಿದ್ದಾನೆ. Praise the Lord. ಅಷ್ಟು ಮಾತ್ರ ಅಲ್ಲ, ಬೇಗನೆ ಅವನು ಬರುವವನು. Praise the Lord. ಸತ್ಯೋಪದೇಶ ಉಪದೇಶ. Praise the Lord. ಅಪೊಸ್ತಲ ಪೌಲನು ಎಲ್ಲ ಪತ್ರೆ ಬರೆಯುವುದು, ಮಗನೇ ಕೇಳಿದ ಉಪದೇಶಕ್ಕೆ ನಿನ್ನ ಗಮನವಿಟ್ಟು ಲಕ್ಷ್ಯ ಕೊಡು. Praise the Lord. Hallelujah. ಏಕೆ ಬೇರೆ ಉಪದೇಶಗಳಲ್ಲಿ ಬರ್ತಾ ಉಂಟು. Praise the Lord. ನಿನ್ನ ಕಂಪನಿ ಚೇಂಜ್ ಮಾಡಬಹುದು, ದೇಶ ಚೇಂಜ್ ಮಾಡಬಹುದು, ಆಸ್ತಿ ಚೇಂಜ್ ಮಾಡಬಹುದು, ಈ ಉಪದೇಶವನ್ನು ಬದಲು ಮಾಡಲಿಕ್ಕೆ ಯಾರಿಗೂ ಅಧಿಕಾರ ಇಲ್ಲ. Praise the Lord. ವಾಕ್ಯ ಕೊಡು ನನಗೂ, ಕೇಳು ನಿಮಗೂ. Praise the Lord. ದೇವರ ಬಣ ಬಹಳ ಹತ್ತಿರ ಉಂಟು. Praise the Lord. ಅದರಿಂದ ಈ ಲೋಕದಲ್ಲಿ ಕ್ರಿಸ್ತನೊಂದಿಗೆ ಜೀವಿಸ್ತಾ ಇದ್ದರೆ ಬಹಳ ಒಂದು ಸಂತೋಷ, ಬಹಳ ಒಂದು ಸಮಾಧಾನ, ಬಹಳ ಆನಂದ. Praise the Lord. Hallelujah. ಹೋರಾಟ, ಕಷ್ಟ, ಸಂಕಟ ಬರುವಾಗ ಅದರ ಮಧ್ಯೆ ನಮಗೊಂದು ಜಯ, ಅದೇ ಜಯ ಯೇಸು ಕ್ರಿಸ್ತ. Hallelujah.
Hallelujah.
Praise the Lord.
Praise the Lord.
ಯಾವಾಗ ಕ್ರಿಸ್ತನೊಂದಿಗೆ ಜೀವಿಸ್ತಿ, ಈ ಲೋಕಕ್ಕೆ, ಲೋಕದ ಜನರಿಗೆ ನಿಮಗೆ ಭಯಪಡುವ ಅವಶ್ಯಕತೆ ಇಲ್ಲ. Praise the Lord. ನಿನ್ನ ಸಂಬಳ, ನಿನ್ನ ಕಂಪನಿ, ನಿನ್ನ ಕುಟುಂಬ, ನಿನ್ನ ಜನರು ಅಥವಾ ನಿನ್ನ ಸ್ನೇಹಿತರು, ಸಂಬಂಧಿಕರು ನಿನ್ನ ಆಳ್ಬಾರ್ದು. ನಿನ್ನ ಕ್ರಿಸ್ತನೊಬ್ಬ ಕ್ರಿಸ್ತನೆಂಬ ಒಬ್ಬನೇ ಪುರುಷನಿಗೆ ನಿನ್ನನ್ನು ಶುದ್ಧ ಕನ್ಯೆಯಾಗಿ ನಿಶ್ಚಯ ಮಾಡಿಕೊಟ್ಟಿದೆ. Hallelujah. Praise the Lord.
Praise the Lord.
ಪ್ರತಿದಿನ ನಾವು ಬದುಕುವುದೇ ದೇವರ ಕೃಪೆಯಿಂದ. Praise the Lord. Hallelujah. ಇವತ್ತು ನಮ್ಮ ವಾಕ್ಯ ವಾಕ್ಯ ಸಂದೇಶ ಸೌಭಾಗ್ಯ ಕೊಡುವಂತ ಕೀರ್ತನೆ ನೂರ ಇಪ್ಪತ್ತೆಂಟು ಐದು ಓದಿ ಬದರ್.
ಚೀಯೋನ್ನಲ್ಲಿರುವ ಯೆಹೋವನು ನಿನ್ನನ್ನು ಆಶೀರ್ವದಿಸಲಿ, ಜೀವಮಾನವೆಲ್ಲ ಯೆರೂಸಲೇಮಿನ ಸೌಭಾಗ್ಯವನ್ನು ನೋಡುವವನಾಗು.
ಆ ಆ Hallelujah. Praise the Lord.
Praise the Lord.
ಇನ್ನೊಂದ್ಸರಿ ವಾಕ್ಯ ಇನ್ನೊಂದ್ಸರಿ ಓದಿ ಬದರ್.
ಚೀಯೋನ್ನಲ್ಲಿರುವ ಯೆಹೋವನು ನಿನ್ನನ್ನು ಆಶೀರ್ವದಿಸಲಿ, ಜೀವಮಾನವೆಲ್ಲ ಯೆರೂಸಲೇಮಿನ ಸೌಭಾಗ್ಯವನ್ನು ನೋಡುವವನಾಗು.
ಆ ಆ ಹಲ್ಲೆಲೂಯಾ. ಜೀವಮಾನವೆಲ್ಲ. Praise the Lord. ಚೀಯೋನಿನ ಆಶೀರ್ವಾದ. Praise the Lord. ಚೀಯೋನ ಆಶೀರ್ವಾದ ಯಾಕೆ? ಚೀಯೋನ ಅರಸನು ಪರಲೋಕ ಬರುವ ಸಕಲ ಅಧಿಕಾರ ಇರುವ ಸರ್ವಾಧಿಕಾರಿಯಾದ ಏಕಾಧಿಪತಿ ಯೇಸು ಕ್ರಿಸ್ತನು. Praise the Lord. ಆಶೀರ್ವಾದ ನಿನಗೆ ಈ ಲೋಕದಲ್ಲಿ ಬೇಕು. Praise the Lord. ಆ Praise the Lord. Hallelujah. ಯೆರೂಸಲೇಮಿನ ಸುತ್ತಲಂತೆ ನಾನು ಆ ಕೀರ್ತನೆಗೆ ಹೋಗುದಿಲ್ಲ. Praise the Lord. ನೂರ ಇಪ್ಪತ್ತೈದು ಕೀರ್ತನೆ ಒಂದೆರಡು ಹೀಗೆ ಹೇಳ್ತದೆ, ಯೆಹೋವನ ಭಯಭಕ್ತರು ವಾಕ್ಯಕ್ಕೆ ಹೋಗುದಿಲ್ಲ. ಯಾರು ದೇವರ ಭಯಭಕ್ತವರಿಗೆ ಯೇಸು ಸುತ್ತಲೂ ಹೀಗೆ ಕೋಟೆ ಉಂಟು, ನಮ್ಮ ಸುತ್ತಲೂ ದೇವರ ಕಾಲಕ. Praise the Lord. ನಿನಗೆ ದಿನಾನಿತ್ಯ ದೇವರು ಕೊಡುವುದೇ ಆಶೀರ್ವಾದ, ಆದರೆ ನೀನು ದೇವರ ಭಯಭಕ್ತಿ. Praise the Lord. Hallelujah. ನಿನ್ನ ಜೀವಮಾನವೆಲ್ಲ ದೇವರನ್ನು ಕೈ ಬಿಡುವುದಿಲ್ಲ. ನಿನ್ನ ಜೀವಮಾನವೆಲ್ಲ ದೇವರೆಂದಿಗೋ ನಿನ್ನ ಸೋಲಿಕೆ ಬಿಡುವುದಿಲ್ಲ. ಆದರೆ ನಿನ್ನ ನಂಬಿಕೆ, ನಿನ್ನ ಪರಿಚಯ ಜೀವಿತ ಅದೇ ಹೇಗೆ ಉಂಟು. Praise the Lord. Hallelujah. ಈ ಜೀವಮಾನವೆಲ್ಲ ನಮಗೆ ಯೇಸು ಕ್ರಿಸ್ತನು ಆಶೀರ್ವಾದ ಕೊಡ್ತಾನೆ ಅಥವಾ ಸೌಭಾಗ್ಯ ನಿಧಿ ನಾವು ಅದು ಹೇಗೆ ಜೀವಿಸಬೇಕು ಅದು ನಾವು ಅರ್ಥ ಮಾಡಬೇಕು. Praise the Lord.
Praise the Lord.
Hallelujah.
ಜನರು ಹೇಳಿ ಅಥವಾ ನಾನೇ ಹೇಳಿ ನೀವು ಆಶೀರ್ವಾದ ಪಡಬೇಕು, ದೇವರ ವಾಕ್ಯ ಹೇಳಿ. Praise the Lord. ನಾನು ಈಗ ಸಹ ಹೇಳ್ತೇನೆ, ನನ್ನನ್ನು ನೀವು ಹೊಗಳಿದರೆ ಅಥವಾ ನನ್ನ ಹೆಸರನ್ನು ಎತ್ತಿದರೆ ನಿಮಗೆ ಸೋಲೆ, ನೀವು ಶಾಪಗ್ರಸ್ತ. Praise the Lord. ಒಬ್ಬನೇ ಹೆಸರು. Praise the Lord. ಆ ಪಾಸ್ಟರ್ ನಂಗೆ ಪ್ರೇಯರ್ ಮಾಡಿದ, ಆ ಪಾಸ್ಟರ್ ಪ್ರೇಯರ್ ಮಾಡಿದ್ರು, ಶೆಟ್ಟಿ ಬದಲು ಪ್ರೇಯರ್ ಮಾಡಿ ನಿಮಗೆ ಏನಾಗಲಿಲ್ಲ, ನಿಮಗೆ ಅಪಜಯವೇ. ನಿಮಗೆ ಪ್ರಾರ್ಥನೆ ಮಾಡಿ ಜಯ ಕೊಡ್ಲಿಕ್ಕೆ ಒಬ್ಬನಿದ್ದಾನೆ, ಯೇಸು ಕ್ರಿಸ್ತನು. Praise the Lord. ಅವನ ಹೆಸರು ಮಾತ್ರ ಮೇಲೆ ಕೆತ್ತಬೇಕು. Praise the Lord. ಅವನ ನಾಮ ಮಾತ್ರ ಮೇಲೆ ಕೆತ್ತಬೇಕು, ಅವನು ಮಾತ್ರ ನಿಮಗೆ ಅದ್ಭುತ ಮಾಡು. Praise the Lord. Hallelujah. Naomi ತನ್ನ ದೇಶವನ್ನು ಬಿಟ್ಟು ಮೋಬೆಗೆ ಹೋದಳು. Praise the Lord. ತನ್ನ ಎರಡು ಮಕ್ಕಳಿಗೆ ಮೋಬೆದ ಮಕ್ಕಳನ್ನೇ ತಂದು. Praise the Lord. ಆದ್ರೆ ವೇದ ಪಂಡಿತರು ಹೇಳ್ತಾರೆ, ಅವಳು ಆ ಆಚಾರ ವಿಚಾರಕ್ಕೆ ಒಳಗಾಗಲಿಲ್ಲ. Praise the Lord. Hallelujah. ಅವಳು ಪುನಃ ಆ ದೇಶದ ಬರಬಲ ಬಂದುವಾಗ ಯೆರೂಸಲೇಮಿಗೆ ಹಿಂದಿರುಗಿ ಬಂದರು. Praise the Lord. ಇಸ್ರೇಲಲ್ಲಿ ದೇವರ ಆಶೀರ್ವಾದ ಅಂತ ಹೇಳಿ ಪುನಃ ಬಂದರು. Praise the Lord. ಆ ಆ ಅದರ ಗುಟ್ಟು ಏನಂತ ಹೇಳುವಾಗ, ರೂತಳ ಎರಡು ಸೊಸೆಂದರಲ್ಲಿ ಓರ್ಪ ಮತ್ತೆ ರೂತಳ. Praise the Lord. ನವೋಮಿಯ ಎರಡು ಸೊಸೆಂದರಲ್ಲಿ. Praise the Lord. ರೂತಳು ಏನು ಮಾಡಿದಳು? ತನ್ನ ಅತ್ತೆಯ ಭಕ್ತಿಯನ್ನು ಹಿಂಬಾಲಿಸಿದಳು. Praise the Lord. Hallelujah. ತನ್ನ ಅತ್ತೆಗೊಂದು ಮಾತು ಹೇಳಿದಳು, ನಿನ್ನ ದೇವರೇ ನನ್ನ ದೇವರು, ನೀನು ಎಲ್ಲಿ ಸಾಯ್ತಿ ಅಲ್ಲಿ ನನಗೆ ಸಾಯ್ ನನಗೆ ಸಮಾಧಾನ. Praise the Lord. Hallelujah. ಅವಳ ಗಂಡನಾದ ಬೋವಜ, Praise the Lord, ಅವಳ ಮದುವೆಗೆ ಮುಂಚೆ ಅಥವಾ ಅವನ ಹೊಲದಲ್ಲಿ ಅವಳು ತೆನೆ ಕೊಯ್ಲಿಕ್ಕೆ ಹೋಗಿ ಅವನೊಂದು ಮಾತು ಹೇಳ್ತಾನೆ, ನೀನು ಯಾವ ಆತನ ರೆಕ್ಕೆಯನ್ನು ಆಶ್ರಯಿಸಿಕೊಳ್ಳಿ ಬಂದಿದ್ದಿ. ಆ ಇದು ನೋಡಿ ಬಂದ್ರೆ ರೂಪ ರೂತ ಎರಡು ಹನ್ನೆರಡು, ರೂತ ಎರಡು ಹನ್ನೆರಡು.
ನೀನು ಮಾಡಿದ ಉಪಕಾರಕ್ಕೆ ಪ್ರತಿಯಾಗಿ ಯೆಹೋವನು ನಿನಗೆ ಉಪಕಾರ ಮಾಡಲಿ.
ಹ್ಮ್ ಆ
ನೀನು ಯಾವಾತನ ರೆಕ್ಕೆಗಳ ಮರೆಯನ್ನು ಆಶ್ರಯಿಸಿಕೊಳ್ಳ ಬಂದಿಯೋ ಆ ಇಸ್ರಾಯೇಲ್ ದೇವರಾದ ಯೆಹೋವನು ನಿನಗೆ ಉತ್ತಮವಾದ ಪ್ರತಿಫಲವನ್ನು ಅನುಗ್ರಹಿಸಲಿ ಎಂದು ಉತ್ತರ ಕೊಟ್ಟನು.
ಆ Hallelujah. Praise the Lord.
Praise the Lord.
ನನ್ನ ಪ್ರಿಯ ಸಹೋದರ ಸಹೋದರಿಯೇ, ಮನುಷ್ಯರ ರೆಕ್ಕೆ ಅಲ್ಲ, ಕರ್ತನ ರೆಕ್ಕೆ ಮರೆಯಲ್ಲಿ ಆಶ್ರಯಿಸಿಕೊಳ್ಳುವಾಗ ನಿಂಗೆ ಅಪಜಯ ಇಲ್ಲ. Praise the Lord. ನಿಂಗೆ ಸೋಲಿಲ್ಲ. Praise the Lord. ನಿನ್ನ ಎಲ್ಲ ಅದಕ್ಕೋಸ್ಕರ ನಾನೀಗ ವಾಕ್ಯ ಹೇಳುವುದಿಲ್ಲ. ಯೆಹೋವನು ಹೀಗೆ ಹೇಳ್ತಾನೆ, ಸೈತಾನ ಕ್ರಿಯೆ ಲಯಪಡಿಸ್ಲಿಕ್ಕೆ ಯೇಸು ಕ್ರಿಸ್ತನ ಈ ಲೋಕದಲ್ಲಿ ಪ್ರತ್ಯಕ್ಷ ಅಂತ. Praise the Lord. Hallelujah. ನಿನ್ನ ಸಂಕಟ, ಸಾಲ, ಕಣ್ಣೀರನ್ನು ಅದು ತೆಗಿಲಿಕ್ಕೆ ಯೇಸು ಕ್ರಿಸ್ತನ ಬಂದ. Praise the Lord. ಚಿಂತೆ, ದುಃಖವನ್ನು ನೀಗಿಸ್ಲಿಕ್ಕೆ ಯೇಸು ಬಂದ. ಆದರೆ ನಿನ್ನ ಕ್ರಿಸ್ತನಲ್ಲಿ ಭಯಭಕ್ತಿರ್ಬೇಕು. Hallelujah.
Hallelujah.
Praise the Lord. ಜೀವನದಲ್ಲಿ ಯೆಹೋವನು ನಿನ್ನನ್ನು ಆಶೀರ್ವದಿಸ್ತಾನೆ, ನಿನ್ನ ಜೀವಮಾನ ಎಲ್ಲ ನೀನು ಯೆರೂಸಲೇಮ್ ಸ್ವಭಾವ ನೋಡ್ತಿ. ಆದ್ರೆ ನೀನು ಯಾವಾತನ ರೆಕ್ಕೆಯನ್ನು ಆಶ್ರಯಿಸಿಕೊಳ್ಬೇಕು. ಕಂಪಿನ ರೆಕ್ಕೆ ಅಲ್ಲ, ಕುಟುಂಬದ ರೆಕ್ಕೆ ಅಲ್ಲ, ದೇಶದ ರೆಕ್ಕೆ ಅಲ್ಲ, ಜನರ ರೆಕ್ಕೆ ಅಲ್ಲ, ಭೂಪಾಲಕ ಉಂಟು ಮಾಡಿದ ಜೀವ ಕೊಟ್ಟ ಯೇಸುವಿನ ರೆಕ್ಕೆಯನ್ನು ಮರೆ ಮಾಡಿಕೊಳ್ಳುವಾಗ ನಿನಗೆ ಆಶೀರ್ವಾದ ಉಂಟು. Praise the Lord. Hallelujah. Hallelujah.
Hallelujah.
Praise the Lord. ರೂತಳ ಬಗ್ಗೆ ನಾವು ಕೇಳುವಾಗ ನಾನು ಆ ಸಂಗತಿ ಹೋಗುದಿಲ್ಲ. ಅವನು ದೇವರಲ್ಲಿ ಭಯಭಕ್ತಿ, ದಯಭಕ್ತಿ, ಭಯಭಕ್ತಿ ಇದ್ದುಕೊಂಡು ದೇವರಿಗೆ ಉತ್ತಮವಾದ ಜೀವಿತ ಜೀವಿಸಿ. Praise the Lord. ನಮ್ಮ ಕರ್ತನ ಹೇಳ್ತಾನೆ, ನಾನು ದಾವೀದನ ವಂಶದವನು ಅಂತ. ಆ ದಾವೀದನ ಅಜ್ಜನ, ಪ್ರೇಸ್ the lord, ದಾವೀದನ ಅಜ್ಜನ ಹೆಂಡತಿ ಆಗಿದ್ರು. Praise the Lord, hallelujah. ಬೋವಾಜನು, praise the lord. ಅವನು ಯಾರು? ಓಬೇದನ ತಂದೆ ಆಗಿದ್ದ. Praise the lord. ಅದರಿಂದಾಗಿ ಯಾವಾಗಲೂ ದಾವೀದನ ವಂಶ ಅಂತ ಹೇಳುವಾಗ ಅಲ್ಲಿ ರೂತಲ್ಲಿ ಒಂದು ಸಂಬಂಧ ಉಂಟು. Praise the Lord. ನನ್ನ ಪ್ರಿಯ ಸಹೋದರ ಸರಿ, ನೀನು ಯೇಸು ಕ್ರಿಸ್ತ, ನೀನು ದೇ- ಅದಕ್ಕೆ ನಾನು ಯಾವ ಹೇಳ್ತೀನಿ, ಯೇಸು ಕ್ರಿಸ್ತನಿಗೆ ಜಾತಿ ಇಲ್ಲ, ಬಣ್ಣ ಇಲ್ಲ, ವರ್ಣ ಇಲ್ಲ. ಹಲ್ಲೆಲೂಯಾ. ಯೇಸು ಕ್ರಿಸ್ತನು ಸತ್ಯ ದೇವರು, ನಿತ್ಯ ದೇವರು, ಬಿಡುಗಡೆ ಕೊಡುವನು, ಸರ್ವವ್ಯಾಪ್ತಿ, ಸರ್ವಶಕ್ತನು, ಅವನ್ನೇ ಸರ್ವವನ್ನು ಆಳ್ವಿಕೆ ಮಾಡುವ. ಹಲ್ಲೆಲೂಯಾ. ನೀನು ಅವನ ರೆಕ್ಕೆಯನ್ನು ಮರೆ ಮಾಡಿಕೊಳ್ಳುವಾಗ ನಿನಗೆ ಆಶೀರ್ವಾದ ಉಂಟು. ಯಾಕೆ ಆಶೀರ್ವಾದ? ಪ್ರಸಂಗ ಎಂಟು ಓದುವುದ ದೇವರಿಗೆ ಆ ಆ ಆ
ಪಾಪಿಯು ನೂರು ಸಲ ಅಧರ್ಮ ಮಾಡಿ ಬಹುಕಾಲ ಬದುಕಿದರೂ ದೇವರ ಮುಂದೆ ಹೆದರಿ ಆತನಲ್ಲಿ ಭಯಭಕ್ತಿಯುಳ್ಳವರಿಗೆ ಮೇಲೆ ಆಗುವುದೆಂದು ಮೇಲೆ ಆಗುವುದೆಂದು ಬಲ್ಲೆನು.
ದೇವರಿಗೆ ಹೆದರಿ ಭಯಭಕ್ತಿ. Praise the Lord, hallelujah. ಎದರಂತ ಹೇಳುವಾಗ ಕಳ್ಳತನ ಮಾಡಿರುವುದಲ್ಲ, ನಮ್ದು ಪಾಪ ಮಾಡಿರ್ಬೋದು ಅಥವಾ ನನಗೆ ತಪ್ಪ ಆಗಿರುವಾಗ ದೇವರೇ ನನ್ನ ತಪ್ಪ ಆಯ್ತು ಸ್ವಾಮಿ, ಪಶ್ಚಾತ್ತಾಪ ಹೃದಯ ನೀನು ಬರುವಾಗ ದೇವರೇ ನನ್ನ ಕ್ಷಮಿಸು ಅಂತ ಹೇಳಿ ಹೃದಯದೊಂದಿಗೆ ಹೇಳುವಾಗ ನಮ್ಮ ದೇವರು ಕ್ಷಮಿಸ್ತಾನೆ. Praise the Lord. ಅದು ನಾನು ಹೇಳುದು, ಲೋಕಕ್ಕೂ ನಮ್ಮ ದೇವರಿಗೆ ವ್ಯತ್ಯಾಸ. Praise the Lord. ದೇವರು ನನ್ನ ತಪ್ಪ ಆಯ್ತು, ನನ್ನ ಬಲಹೀನ, ನಾ ವಾಕ್ಯ ಹೇಳು, ನಾನು ಬಲ, ವಾಕ್ಯ ಕೇಳು, ನೀವು ಬಲಹೀನ. Praise the Lord. ಆ ಬಲ ಎಲ್ಲಿ ಬರಬೇಕು? ದೇವರ ಬಲ, ಯೇಸು ಕ್ರಿಸ್ತನ ಬಲ. Praise the Lord. ದೇವರೇ ನನ್ನ ತಪ್ಪಾಗಿದೆ, ನಾನು ಪ್ರೇಯರ್ ಮಾಡಲಿಲ್ಲ, ನಾನು ವಾಕ್ಯ ಓದಲಿಲ್ಲ. Praise the Lord. ಎರಡು ಇಪ್ಪತ್ನಾಲ್ಕರಲ್ಲಿ ತಪ್ಪಾಯ್ತು, ಎರಡು ಇಪ್ಪತ್ತೈದಕ್ಕೆ ಆ ತಪ್ಪಾಗದಕ್ಕಾದ್ರೂ ಸ್ವಾಮಿ ಅಂತ ಹೇಳುವಾಗ ನಿನ್ನನ್ನು ಕೈ ಬಿಡಿದ. Praise the Lord. ಶಿಷ್ಯನು ಏಳು ಬಾರಿ ಬಿದ್ದು ಮತ್ತೆ ಹೇಳ್ತಾನೆ. ಹಲ್ಲೆಲೂಯಾ. Praise the Lord. ದೇವರಿಗೆ ಹೆದರಬೇಕು. ಆ ಭಯಭಕ್ತಿ, ಭಯಭಕ್ತಿ ಅಂತ ಹೇಳುವಾಗ ಕಾಟಾಚಾರದ ಪ್ರೇಯರ್ ಅಲ್ಲ. Praise the Lord. ನಾನು ಆಗ ಹೇಳಿದೆ, ಮುಳುಗಿ ಹೇಳುದಲ್ಲ. Praise the Lord. ಈಗ ಹೇಳ್ತೇನೆ, ಶೆಟ್ಟಿ ಪದರ ಹೆಸರು ನೀವು ಹೇಳಿದ್ವಿ ಸಾಪಾಗ, ದೇವರ ಹೆಸರು ಮಾತ್ರ ಮೇಲಕ್ಕೆ ಎತ್ತು, ದೇವರಿಗೆ ಮಾತ್ರ ಸ್ತೋತ್ರ ಹೇಳುತ್ತಾ, ದೇವರು ಮಾತ್ರ ಪ್ರೀತಿಸ್ತಾ, ದೇವರೊಂದಿಗೆ ಬಾಳುವಾಗ ನಿಮಗೆ ಜಯ ಜಯ ಜಯ. Praise the Lord. ಈ ಜಗತ್ತಿನ ಯಾವ ವ್ಯಕ್ತಿಯ ಮುಂದೆ ನನ್ನ ಕರ್ತನ ನಿಮ್ಮ ತಲೆ ಎತ್ತಿಗೆ ಬಿಡುವುದಿಲ್ಲ. Praise the Lord, hallelujah. ನೀವು ಮೇಲಿನವರ ಹೊರತು ನೀವು ಕೆಳಗಿನವರಲ್ಲ. Praise the Lord. ಯಾಕೆಂದರೆ ದೇವರು ನಿಮ್ಮನ್ನು ಸ್ವಕೀಯರಾಗಿ ಅಥವಾ ಸ್ವಂತವಾಗಿ ಅಥವಾ ತನಗಾಗಿ ಆರಿಸಿಕೊಂಡಿದ್ದಾನೆ. ಅದರಿಂದಾಗಿ ಕೀರ್ತನಗಾರ ಹೇಳಿದಾಗೆ, ನಿನ್ನ ಜೀವಮಾನವೆಲ್ಲ ಜೀವವನ್ನ ಆಶೀರ್ವಾದ ಪಡೆಯುತ್ತಿ, ಯೆರೂಸಲೇಮಿನ ಸೌಭಾಗ್ಯವನ್ನು ಪಡೆದುಕೊಳ್ತಿ. ಆ ಸೌಭಾಗ್ಯ ಪಡಬೇಕಾದರೆ ಸಪರೇಷನ್ ಬಹಳ ಮುಖ್ಯ. Praise the Lord. Separation ಇರುವಾಗ ಪವಿತ್ರ ಜೀವಿತ ಬರಬೇಕು. ಪವಿತ್ರ ಜೀವಿತ ಇರುವಾಗ ದೇವರ ಐಕ್ಯತೆ, ದೇವರ ಅನ್ಯೋನ್ಯತೆ, ಆತ್ಮನ ಅಭಿಷೇಕ ನಿಮಗೆ ಪ್ರತಿದಿನ ಬೇಕು. Praise the Lord, hallelujah. ಅದಕ್ಕಾಗಿಯೇ ಒಂದು ಮಾತು ಹೇಳ್ತಾನೆ ಅಪೊಸ್ತಲ ಪೌಲನು, ಎಲ್ಲ ಇದ್ದವ. Praise the Lord. ಈಗಿನ ಕಾಲದ ನಾಲ್ಕು ಡಾಕ್ಟರೇಟ್ ಮಾಡಿರ್ಬೋದಂತ, ಡಾಕ್ಟರೇಟ್ ನಂಗೆ ಅದು ಬ ಎಲ್ಲಿಗೆ ಸಹ ಗೊತ್ತಿಲ್ಲ. Praise the Lord. ಒಂದಲ್ಲ, ಎರಡು, ಮೂರು, ನಾಲ್ಕು, ಅಂಥ ಒಂದು ಶ್ರೀಮಂತ ಅಥವಾ ಅಂಥ ಒಂದು ದೇವರ ಸಭೆಯನ್ನೇ ಹಾಳು ಮಾಡಿದವ, ದೇವರ ಸಭೆಗಳಿಗೆ ಒಡೆದವ. Praise the Lord. ದೇವರನ್ನು ಕಂಡ ಮೇಲೆ ಎಲ್ಲ ಕಸ ಹೇಳಿ ಅವನೊಂದು ಮಾತು ಹೇಳ್ತಾನೆ, ನಾನು ಬಡವನಾಗಿದ್ದೇನೆ, ಸಮೃದ್ಧಿ ಆಗಿದ್ದೇನೆ, ಆ ಮರ್ಮ ನನಗೆ ಗೊತ್ತುಂಟು, ನನ್ನ ಬಲಪಡಿಸ್ತಾನೆ. ನೋಡಿ ಬಂದ್ರೆ ಫಿಲಿಪ್ಪ ನಾಲ್ಕನೇ ಹನ್ನೆರಡು ಮೂರು ನೋಡಿ, ಆ ಒಂದು ಬಹಳ ಒಂದು ಸುಂದರ ಮಾತನ್ನು ಹೇಳ್ತಾನೆ. ಫಿಲಿಪ್ಪ ನಾಲ್ಕು ಹನ್ನೆರಡು ಹದಿಮೂರು.
ಬಡವನಾಗಿರಲು ಬಲ್ಲೆನು, ಸಮೃದ್ಧಿಯುಳ್ಳವನಾಗಿರಲು ಬಲ್ಲೆನು.
ಹಾ, ಎಸ್,
ನಾನು ತೃಪ್ತನಾಗಿದ್ದರೂ ಹಸಿದವನಾಗಿದ್ದರೂ ಸಮೃದ್ಧಿಯುಳ್ಳವನಾದರೂ ಕೊರತೆಯುಳ್ಳವನಾದರೂ ಯಾವ ತರದ ಸ್ಥಿತಿಯಲ್ಲಿರುವವನಾದರೂ ಅದರ ಗುಟ್ಟು ನನಗೆ ತಿಳಿದಿದೆ.
ಹಾ. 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 ಹಾ.
ನನ್ನನ್ನು ಬಲಪಡಿಸುವಾತನಲ್ಲಿದ್ದು ಕೊಂಡು ಎಲ್ಲಕ್ಕೂ ಶಕ್ತನಾಗಿದ್ದೇನೆ.
ಅಲ್ಲೆಲೂಯ.
ಆಮೆನ್.
ನನ್ನ ಪ್ರಿಯ ಸಹೋದರ ಸಹೋದರಿಯೇ, ನಿನಗೆ ಯೇಸು ಕ್ರಿಸ್ತನಲ್ಲಿ ಜೀವಿಸುವ ರಹಸ್ಯ ಗೊತ್ತಿದ್ರೆ ನೀನು ಮನುಷ್ಯರ ಮುಂದೆ ತಲೆ ಬಾಗುದಿಲ್ಲ. Praise the Lord. ಅವನು ಯಾವ ವ್ಯಕ್ತಿಯೇ ಇರಲಿ, ನೀನು ದೇವರಿಗೆ ಭಯಭಕ್ತಿಯಾಗಿ ದೇವರೊಂದಿಗೆ ಆ ಮರ್ಮದಲ್ಲಿ ಜೀವಿಸ್ತೀಯ, ನಿನ್ನನ್ನು ದೇವರು ಕೈ ಬಿಡುವುದೇ ಇಲ್ಲ. ಜನರು ಎಷ್ಟೇ ಹೊಗಳ್ಬೋದು, ಅವರು ನಿನ್ನನ್ನು ತಳ್ಳಿ ಬಿಡ್ತಾರೆ. ಯೇಸು ಕ್ರಿಸ್ತನ ಮಾರ್ಪಾಡದ ಮಹಿಮೆಯುತವನು ಎಂದೆಂದಿಗೂ ನಿನ್ನನ್ನು ಕೈ ಬಿಡುವುದಿಲ್ಲ. ಯಾವಾಗಲೂ ಸಂಗಡ ಇರ್ತಾನೆ. ನಿನಗೆ ಗೌರವದ ಕತ್ತಿಯಾಗಿ ಇದ್ದುಕೊಂಡು ನಿನ್ನನ್ನು ಯಾವಾಗಲೂ ಸನ್ಮಾನಿಸಲಿಕ್ಕೆ ದೇವರ ಜೀವ ಸ್ವರೂಪನು. Praise the Lord. Hallelujah.
ಹ್ಮ್.
ನಿನ್ನ ಆಶೀರ್ವಾದ ನಿಧಿಯೇ. Praise the Lord. ಈ ಲೋಕದಲ್ಲಿ ನಿಂಗೆ ಎಲ್ಲ ಸಭೆ ಕೊಡ್ತಾನೆ, ಆದರೆ ಲೋಕದ ಮೈಗೆ ಒಳಗಾಗಬೇಡ. Praise the Lord. ನಿನಗೆ ಸಿಕ್ಕಿದ ವಸ್ತುವಿನಿಂದ, ನಿನಗೆ ಕಿಟ್ಟ ಕೆಲಸದಿಂದ, ನಿನಗೆ ಕೊಟ್ಟಂತ ವಾಹನದಿಂದ, ನಿನಗೆ ಮನೆ ಅದರಲ್ಲಿ ತೃಪ್ತಿ ಆಗಬೇಡ. ತೃಪ್ತಿ ಆಗಬೇಕು ದೇವರ ವಾಕ್ಯದಿಂದ. ಆ ವಾಕ್ಯವೇ ಯೇಸು ಕ್ರಿಸ್ತನು. Praise the Lord. Hallelujah. ಅದಕ್ಕಾಗಿ ಕೀರ್ತನೆ ಹೇಳ್ತೀನಿ. ಈಗ ಇವತ್ತು ಸಿಸ್ಟರ್ ಬರುವಾಗ ಭಾಳ ಒಳ್ಳೆ ಒಳ್ಳೆ ಬಜ್ಜಿ ಎಲ್ಲ ಮಾಡಿಕೊಟ್ರು. Praise the Lord. ರುಚಿ ಇತ್ತು. Praise the Lord. ಈಗ ಸಹ ಭಾಳ ಇನ್ನೂ ತಿನ್ನುವಂತಾಗ್ತದೆ. Praise the Lord. ಅದಕ್ಕಾಗಿ ಒಂದು ಆ ಒಂದು ಅನುಭವ ಇಲ್ಲದ್ರೆ ಅದಾಗುದಿಲ್ಲ. Praise the Lord. Hallelujah. ವಾರ ವಾರ ಬರುವಾಗ ಸಿಸ್ಟರ್ ಏನಾದರೂ ಮಾಡಿಕೊಡ್ತಾರೆ. ಯಾಕೆ? ಆ ರುಚಿ ನಮಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಆಕೆ ಅದಕ್ಕಿಂತ ರುಚಿ ಅಂದರೆ ಯಾವಾಗಲೂ ನಾವು ಒಂದೊಂದು ಹೋಟ್ಲಿಗೆ ಹೋಗಿ ಹೇಳ್ತೀವಿ, ಆ ಬಿರಿಯಾನಿ ಪರಿಮಳ ಉಂಟು ಮಾರೆ, ಇದು ಅದಕ್ಕಿಂತಲೂ ನಿಮ್ಮ ಅನುಭವ ಬೇಕು. ಕ್ರಿಸ್ತನ ಸವಿದು ನೋಡ್ಬೇಕಂತೆ. ಆ ಕೀರ್ತನೆ ಒಂದು ಹೇಳ್ತಾ ಬಂದು ನೋಡಿ ಬಂದ್ರೆ ಕೀರ್ತನೆ ಮೂವತ್ನಾಲ್ಕು ಎಂಟು ನೋಡಿ.
ಯೆಹೋವನು ಸರ್ವೋತ್ತಮನೆಂದು ಅನುಭವದಿಂದ ತಿಳಿದುಕೊಳ್ಳಿರಿ, ಆತನನ್ನು ಆಶ್ರಯಿಸಿಕೊಂಡವರು ಎಷ್ಟೋ ಧನ್ಯರು.
ಆ ಆ ಅಲೇಲುಯ.
ಆಮೆನ್.
ಸರ್ವೋತ್ತಮನೆಂದು ಜಾನ್ಸನ್ ಬದರ್ ಹೇಳಿ ನನಗೆ ಅದಾಗುದಲ್ಲ, ಅಥವಾ ನಾನು ಹೇಳಿ ಜಾನ್ಸನ್ ಬದರ್ ಅದು ಗೊತ್ತಾಗುದಲ್ಲ. ದೇವರು ಎಂಥವನಂತೇಳಿ ನನ್ನ ಜೀವಿತದಲ್ಲಿ ನಾನು ಅನುಭವಿಸಿ. Praise the Lord. ನನ್ನ ಸಾಲ ಕಷ್ಟ ಆಯಿತು, ನನ್ನ ಕೋಟಿ ಸಾಲ ಮುಗಿಯಿತು, ಇದೆಲ್ಲ ಜೊತೆಲಿ ಉಂಟು. Praise the Lord. Hallelujah. ಆ ರೋಗ ಬಂತು, ಎಲ್ಲ ಪ್ರೈಸ್ the lord. Yesu Krista ರೋಗ ಕೊಡುದಿಲ್ಲ. Praise the lord. ನಾನು ರೋಗ ಬಗ್ಗೆ ಮಾತಾಡ್ತೇನೆ. Praise the lord. ಇನ್ನೊಂದು ಸ್ವಲ್ಪ ಟೈಮ್ ಇದು ಮಾತಾಡು. ಪ್ರೈಸ್ ದೈವಿಕ ಆರೋಗ್ಯ ಎಂತ ಅಂತೇಳಿ. Praise the Lord. Hallelujah. ಸರ್ವೋತ್ತಮನಂತೆ ಹೇಳುವಾಗ ದೇವರ ಸ್ವರವನ್ನು ನೀನು ಕೇಳಬೇಕು. Praise the Lord. ದೇವರ ದರ್ಶನ ನಿನಗೆ ತೋರಿಸ್ತಾನೆ. Praise the Lord. ನೀನು ಎಲ್ಲಿ ಹೋದರೂ ಕೂಡ ದೇವರು ಆ ಮನಸ್ಸಿನಲ್ಲಿ ದೇವರ ವಾಕ್ಯವನ್ನು ಹಾಕ್ತಾನೆ. Praise the Lord. ಅವನ ಪ್ರಸನ್ನತೆ ನಿನ್ನ ಮೇಲೆ ಉಂಟು. Praise the Lord. ಅವನ ನೇರವೇ ಬರ್ತಾನೆ. ಅಲ್ಲೆಲೂಯ್ಯ.
ಅಲ್ಲೆಲ್ಲೂಯ್ಯ. ನಾನು ಹಿಮಚಂದ್ರ ಹೋಗುದಿಲ್ಲ. ಹಿಮಚಂದ್ರ ಹಿಮಚಂದ್ರ ಈ ಮೂವತ್ತ್ಮೂರು ಗಂಟು ನೀನು ಬರದ್ರೆ ನಮ್ಮನ್ನು ಕರ್ಕೊಂಡು ಹೋಗಬೇಡ. ನೀನು ಬಂದರೆ ನಾವು ಬರ್ತೇವೆ, ನಾನೇ ಬರ್ತೇನೆ. ನೀನು ಬಂದರೆ ಏನಾಗ್ತದೆ? ನಾವು ಈ ಭೂಮಿಯಲ್ಲಿ ವಿಶೇಷ. Praise the Lord, hallelujah. Billion ಇದ್ದವನಲ್ಲ, ಡಾಲರ್ ಇದ್ದವನಲ್ಲ, ಬನ್ನಿ ಬನ್ನಿ ಅಂತ ಮುಳುಗಿ ಅದ್ಭುತ ಮಾಡಿದವನಲ್ಲ, ಯೇಸು ಕ್ರಿಸ್ತನೊಳಗೆ ಯಾರಿದ್ದಾನೆ ಅವನ್ನೇ ವಿಶೇಷ. Praise the Lord, hallelujah.
Hallelujah.
ನಾನು ಮತ್ತು ನೀನು ಪ್ರಾರ್ಥನೆ ಮಾಡುವಾಗ ಅಲ್ಲಿ ಅದ್ಭುತ ನಡಿಬೇಕು. Praise the Lord. ನಾನು ಮತ್ತು ನೀನು ಪ್ರಾರ್ಥನೆ ಮಾಡುವಾಗ ಪಿಶಾಚ ಬಲ ಮುರಿಬೇಕು. ನಾನು ಮತ್ತು ನೀನು ಪ್ರಾರ್ಥನೆ ಮಾಡುವಾಗ ನಮಗೋಸ್ಕರ ಜಯ ಸಿಗ್ತದೆ. Praise the Lord, hallelujah, hallelujah.
Hallelujah.
ಈ ರಾತ್ರಿ ವೇಳೆಪ ಎರಡು ಇಪ್ಪತ್ನಾಲ್ಕಕ್ಕೆ ನಮ್ಮಲ್ಲಿ ಹಲವು ತಪ್ಪು ಉಂಟು, ನನ್ನಲ್ಲಿ ನಿಮ್ಮಲ್ಲಿ ಉಂಟು. ಇಪ್ಪತ್ತೈದಕ್ಕೆ ಕಾಲು ಮುಂಚೆ ಒಂದು ಹೇಳು, ದೇವರೇ ನಿನ್ನ ಬಿಟ್ಟು ನಮಗೆ ಜೀವಿಸಲಿಕ್ಕೆ ಸಾಧ್ಯವೇ ಇಲ್ಲ. ನಾವು ದಿನನಿತ್ಯವೂ ನಿನ್ನ ದರ್ಶನ ಬಯಸ್ತೇವೆ, ದಿನನಿತ್ಯವೂ ನಮಗೆ ನಿಮ್ಮ ಆಶೀರ್ವಾದ ಬೇಕು, ದಿನನಿತ್ಯವೂ ನಿನ್ನ ಕೃಪೆಯಿಂದ ನಾವು ಬದುಕುತ್ತೇವೆ, ದಿನನಿತ್ಯವೂ ನಾವು ಉಸಿರಾಡು ನಿನ್ನ ಕೃಪೆ. Praise the Lord. ನಿಮ್ಮ ಕಂಪನಿ ಇರ್ಬೋದು, ಕುಟುಂಬ ಇರ್ಬೋದು, ನಿಮ್ಮ ಏರಿಯಾದಲ್ಲಿ ನಿಮ್ಮನ್ನು ಕಣ್ಮಣಿಯಂತೆ ಕಾದು ಕಾಪಾಡು. ಶೆಟ್ಟಿ ಬರದಾರಲ್ಲ, ಯೇಸು ಕ್ರಿಸ್ತನಿದ್ದಾರೆ. Praise the Lord.
Amen.
ನಾನು ಕಸ ಕಡ್ಡಿಯೇ, ನಾನು ಉಳ್ಳೆ, ನಾನು ಒಂದು ಯಾವ್ದೋ ಕೆಸರಿಗೆ ಸಮಾನ, ಆದರೆ ಜೀವ ಸ್ವಲ್ಪ ಒಂದು ಯೇಸು ನಿಮ್ಮನ್ನು ಕೈ ಬಿಡು. Praise the Lord. ನನ್ನ ಮಾತು ಬದಲಾಗಬಹುದು, ನಾನು ನಾಳೆ ಮುಖ ತೆಗೆಸ್ಕೊಂಡು ಹೋಗ್ಬೋದು, ಆದರೆ ಕರೆದಂಥದ್ದೇ ನಂಬಿಗಸ್ತನು. Praise the Lord. ನಾವು ಅಪ್ಪ ನಂಬಿಗಸ್ತರಾಗಿರೋರು, ನಮಗೋಸ್ಕರ ನಂಬಿಗಸ್ತನಾಗಿರುವ. Praise the Lord. ಅವರ ಅರಣ್ಯ ಕಡೆ ಮಾತು ಈಗ ಉಂಟು, ನನಗೆ ಇವತ್ತು ವಾಕ್ಯ ಇಪ್ಪತ್ಮೂರರಲ್ಲಿ ಮನುಷ್ಯನಾಗಿ ಎರಡು ಮಾತಾಡೋಣ. Praise the Lord. ಈ ನಾಲಿಗೆ ಗೆಲುವಿಲ್ಲ ಹೋಗ್ತದೆ. ಆ ನಾಲಿಗೆ ಸತ್ಯದ ನಾಲಿಗೆ, ಪವಿತ್ರ ನಾಲಿಗೆ, ಅನ್ಯಾಯವನ್ನೇ ಕೇಳದ ನಾಲಿಗೆ. Praise the Lord, hallelujah.
Amen.
ಇವತ್ತು ರಾತ್ರಿ ಒಳ್ಳೆಯ ನನ್ನ ಪ್ರಿಯ ಸಹೋದರ ಸಹೋದರಿ, ನಿಮ್ಮ ದೇವರು ಆಶೀರ್ವದಿಸಿ ಆಶೀರ್ವದಿಸ್ತಾನೆ. Praise the Lord. ನಿಮಗೆ ದೇವರು ಬಲ ಕೊಟ್ಟೇ ಕೊಡ್ತಾನೆ. ಆದರೆ ನಾವು ದೇವರೊಂದಿಗೆ ಬರುವ ಜೀವನ ಅರಸನು, ಜೀವನ ಆಶೀರ್ವಾದ ನಿಮಗೆ ಕೊಡ್ತಾನೆ. Praise the Lord. ನಿಮ್ಮ ಜೀವಮಾನವೆಲ್ಲ ಯೆರೂಸಲೇಮಿನ ಸೌಭಾಗ್ಯ ದೇವರು ಕೊಟ್ಟೇ ಕೊಡ್ತಾನೆ. ಆದರೆ ನಾವು ದೇವರ ವಾಕ್ಯಕ್ಕೆ ವಿಧೇಯರಾಗಬೇಕು, ದೇವರಿಗೆ ಜೀವಿಸಬೇಕು. ಆ ಮೊದಲ ಪ್ರಶ್ನೆ ನಾನು ಹೇಳಿದೆ ಎಂಡಿಂಗಲ್ಲಿ, ಉಪದೇಶಕ್ಕೆ ವಿಧೇಯ. Praise the Lord. ಈ ಉಪದೇಶ ಮಾತ್ರ, ಇದಕ್ಕೆ ಈ ಉಪದೇಶಕ್ಕೆ ಕಲಬೆರಕೆ ಮಾಡ್ಲಿಕ್ಕೆ ಆಗುದಿಲ್ಲ. Praise the Lord. ಉಪದೇಶ ಯಾರಲ್ಲಿ ಉಂಟು ಅವನ ಅಭಿಷೇಕ ಅಂತೆ, ಅಭಿಷೇಕ ಯಾರಲ್ಲಿ ಉಂಟು ಅವನ ಆತ್ಮಬಲ ಉಂಟು, ಆತ್ಮಬಲ ಯಾರುಂಟು ಅವನ ಲೋಕ ಇರುವುದು. Praise the Lord, hallelujah. ಪವಿತ್ರ ಆತ್ಮನ ಬಲದಲ್ಲಿ ಬರುವಾಗ ಪ್ರೇಸ್ the lord, ಆ ಶಕ್ತಿ ಗುರುತ್ವಾಕರ್ಷಣ ಶಕ್ತಿ ಅಂತ. Praise the Lord. ಕುದುರೆ ಶಕ್ತಿ ಅಲ್ಲ, ಹಣದ ಶಕ್ತಿ ಅಲ್ಲ. Praise the Lord. ಅದಕ್ಕಾಗಿ ನಾನೀಗ ವಾಕ್ಯಕ್ಕೆ ಹೋಗುದಿಲ್ಲ. ಆ ಆ ಸುಂದರ ದ್ವಾರದಲ್ಲಿ ಹುಟ್ಟು ಹುಟ್ಟುಕೊಂಡನಿಗೆ ಪೇತ್ರ ಒಂದು ಹೇಳಿದು, ಹಣ ಇಲ್ಲ, ಆಸ್ತಿ ಇಲ್ಲ, ಒಂದು ಉಂಟು, ಯೇಸು ಕ್ರಿಸ್ತನ ಹೆಸರಲ್ಲಿ ನಾಡೋರು. Praise the Lord. ಯೇಸು ಕ್ರಿಸ್ತನಲ್ಲಿ ಇರುವಾಗ ರೋಗ ಶ ರೋಗ, ನಿನ್ನ ಕಷ್ಟ ಸಂಕಟ ಕಣ್ಣೀರು ಸಾಲ ನೀಗ್ತದೆ. ಇವತ್ತು ರಾತ್ರಿ ನೀನು ಯೇಸು ನಂಬುದಾದರೆ, ಇವತ್ತು ರಾತ್ರಿ ಯೇಸು ಜೀವಿಸ್ತದರೆ ಯೆರೂಸಲೇಮಿನ ಸೌಭಾಗ್ಯ ನಿನ್ನ ಜೀವಮಾನ ಉಂಟು. Praise the Lord. ಈ ವಾಕ್ಯದ ದೇವರು ಆಶೆ ಮಾಡಲಿ. ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನಾವು ದೇವರು ಜೀವಿಸುವ. ಆಮೇನ್.